Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವಾಗ ಈವ್ನಿಂಗಿಂದ ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 5:30 ಆಯಿತು. ಸ್ವೀಟಿ ಮತ್ತು ಅಮ್ಮು ಆಟಾಡ್ತಾಯಿದ್ರು. ಸೊ ಅಮ್ಮು ಅಳ್ತಾ ಇದ್ದಾಳೆ, ಸ್ವೀಟಿ ಅದನ್ನು ನೋಡ್ಕೊಂಡು ಕುತ್ಕೊಂಡಿದ್ದಾಳೆ, ಅಳ್ಬೇಡ ಅಂತ ಹೇಳ್ತಾ ಇದ್ದಾಳೆ ಅನಿಸುತ್ತೆ. ಹಾಗೆಯೇ ಅಕ್ಷಯ್ ಬಂದ. ಇವಾಗ ಟೈಮ್ ಬಂದು 7 ಗಂಟೆ ಆಯಿತು. ಅಕ್ಷಯ್ ಜೊತೆಲಿ ಸ್ವೀಟಿ ತುಂಬ ಫೈಟಿಂಗ್ ಆಡ್ತಾ ಇದ್ದಾಳೆ. ನೋಡಿ ಯಾವ ಥರ ಮಾಡ್ತಾಳೆ ಅಂದರೆ, ಅವಳು ಕಚ್ಚಲ್ಲಾದರೆ ಇದೇ ಥರ ಆಟ ಆಡೋದು. ಅವನು ಆ ಥರ ತಮಾಷೆ ಮಾಡ್ತಾನೆ, ಅವಳಿಗೆ ಕೋಪ ಬರುತ್ತಲ್ವಾ, ಸೊ ಅಟ್ಯಾಕ್ ಮಾಡ್ತಾಳೆ ಅವಳು. ಹೀಗೇ ಒಂದು ಪಪ್ಪಿ ಮನೇಲಿದ್ದರೆ ದಿನ ಇಡೀ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಅದನ್ನು ಎಲ್ಲರೂ ಮುದ್ದಾಡಬೇಕಂತಲೇ ಅನಿಸುತ್ತೆ, ಯಾರೂ ಕೂಡ ಅದನ್ನು ಅವಾಯ್ಡ್ ಮಾಡಲ್ಲ. ಅಕ್ಷಯ್ ಸುಮ್ಮನೆ ಮಲ್ಕೊಂಡಿದ್ದ. ಸೊ ಆ ಬೆಡ್ಶೀಟ್ ಜೊತೆಲೇ ಅವಳು ಮಲ್ಕೊಂಡು ಬಿಟ್ಟಿದ್ದಾಳೆ. ನಾನು ಸ್ವಲ್ಪ ಬೆಡ್ಶೀಟ್ ಹತ್ರ ಹೋಗಿ ನೋಡ್ತಾ ಇದ್ದೆ. ಎಚ್ಚರ ಇರ್ತಾಳೆ ಅವಳು, ಸುಮ್ಮನೆ ಮಲ್ಕೊಂಡಿರ್ತಾಳೆ. ಇವಾಗ ಚಳಿ ತುಂಬ ಅಲ್ವಾ. ಬೆಡ್ಶೀಟ್ ತೆಗೆದ್ರೂ ಎದ್ದೇಳಲ್ಲ ಅವಳು, ಅಲ್ಲೇ ಮಲ್ಕೊಂಡಿರ್ತಾಳೆ ಅವಳು. ಮನೇಲಿ ಒಂಥರ ಬೇಜಾರಾಗಲ್ಲ ನಮ್ಮ ಸ್ವೀಟಿ ಇದ್ದರೆ. ಯಾವಾಗ್ಲೂ ಅಷ್ಟೇ, ಯಾವಾಗಲೂ ಮುದ್ದಾಡಬೇಕು ಅಂತಲೇ ಅನಿಸುತ್ತೆ ಎಲ್ಲರಿಗೂ, ನನಗೆ ಅಂತ ಅಲ್ಲ. ನಾಯಿ ಮರಿ ಮನೇಲಿದ್ದರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಎತ್ಕೊಳ್ಬೇಕು ಮುದ್ದಾಡಬೇಕಂತಲೇ ಅನಿಸುತ್ತೆ. ಏನೋ ಒಂಥರ ಸ್ವೀಟಿ ಅಂದ್ರೇ ಅಷ್ಟೊಂದು ಇಷ್ಟ. ಕರೆಂಟ್ ಹೋಗಿತ್ತು, ಆ ಸ್ವೀಟಿ ಅಲ್ಲೇ ಆಟ ಆಡ್ತಾ ಇದ್ದಾಳೆ. ಅಮ್ಮು ಒಳಗಡೆ ಆಡ್ಕೊಂಡು ಕೂಗ್ತಾ ಇದ್ದಾಳೆ, ಆದರೆ ಅವಳು ಅಲ್ಲಿ ಹೋಗ್ತಾ ಇಲ್ಲ. ಅವಳದೊಂದು ಬಾಲ್ ಇಟ್ಕೊಂಡು ಇಲ್ಲೇ ಆಟ ಆಡ್ತಾ ಇದ್ದಾಳೆ. ನೋಡಿ ಅವಳ ಸರ್ಕಸ್ ಹೆಂಗಿದೆ. ಅವಳ ಬಾಲು ಅವಳ ಗೊಂಬೆಗಳು ಅಲ್ಲಲ್ಲೇ ಬಿದ್ದಿರಬೇಕು. ಇವತ್ತು ಹೇಳಬೇಕು ಅಂದರೆ ಸ್ವೀಟಿದೇ ಬ್ಲಾಗ್ ಆಗಿರುತ್ತೆ. ಆ ಬಾಲು ಆ ಥರ ಮಾಡುವಾಗ ಯಾರೂ ಪಕ್ಕಕ್ಕಿರಬಾರ್ದು, ಅಷ್ಟು ಜೋರಾಗಿ ಪೆಟ್ಟು ಬೀಳುತ್ತೆ. ಸೊ ಇದು next day morning video. Sweety ಆಟ ಆಡ್ತಾಯಿದ್ಲು, ಅಮ್ಮನೂ ಆಟ ಆಡ್ತಾಯಿದ್ಲು. ಅಮ್ಮಗೆ ಊರಿಗೆ ಕಳಿಸ್ಕೊಡ್ಬೇಕು. ಸಂಡೇ ಅವರಮ್ಮ ಬರ್ತಾರೆ ಕರ್ಕೊಂಡು ಹೋಗಲಿಕ್ಕೆ, ಯಾಕಂದರೆ ಮಂಡೇಯಿಂದ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅವಳಿಗೆ. ಸೊ ಇವಾಗ ಬಾಲ್ ಆಟ ಆಡ್ತಾ ಇದ್ದಾರೆ ಇಬ್ಬರೂ.
ಸ್ವೀಟಿಗೊಬ್ಬರು ಜೊತೆಗೆ ಸಿಕ್ಬಿಟ್ಟಿದ್ದಾರೆ. ಇನ್ನು ಸಂಡೆಯಿಂದ ಅವಳು ಹೋಗ್ಬಿಡ್ತಾಳೆ. ನಾನು ನಮ್ಮ ಸ್ವೀಟಿ ಮಂಡೇಯಿಂದ ನಾನು ಅವಳು ಇಬ್ಬರೇ ಮನೆಯಲ್ಲಿ. ಸೊ ನಮ್ಮ ಸ್ವೀಟಿ ಮತ್ತು ಎಲ್ಲರ ಹತ್ರನೂ ಅಡ್ಜಸ್ಟ್ ಆಗ್ತಾಳೆ. ಯಾರಾದರೂ ಬಂದರೆ ಒಂದೆರಡು ನಿಮಿಷ ಅವ್ರ ಮೇಲೆಲ್ಲ ಹೋಗೋದು, ಅವ್ರಿಗೆ ಕೂಗೋದೆಲ್ಲ ಮಾಡ್ತಾಳೆ. ಮತ್ತೊಂದು 2 ನಿಮಿಷಕ್ಕೆಲ್ಲ ಅವ್ರ ಜೊತೇಲಿ ಹೊಂದ್ಕೊಂಡು ಬಿಡ್ತಾಳೆ. ತುಂಬ ಅವಳಿಗೆ ಬುದ್ಧಿ ಇದೆ ನಮ್ಮ ಸ್ವೀಟಿಗೆ. ಸೊ ಇಬ್ಬರು ಬಾಲ್ ಆಟ ಆಡ್ತಾಯಿದ್ರು. ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕಿತ್ತು, ಆದರೆ ಎಡಿಟಿಂಗಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ. ಬಾಲ್ ಆಟ ಆಡ್ತಾ ಅಲ್ಲಿ ಬಾಲು ಕೆಳಗಡೆ ಹೋಗುತ್ತೆ, ಈ ಕಡೆಯಿಂದ ತೊಗೊಂಡು ಬರ್ತಾಳೆ, ಆ ಕಡೆ ಹೋಗ್ತಾಳೆ. ಸ್ವೀಟಿ ಅಂದ್ರೇ ಮನೇಲಿ ಎಲ್ಲರಿಗೂ ಪ್ರೀತಿ. ನಮ್ಮ ಸ್ವೀಟಿಗೆ ಲಾಸ್ಟ್ ಇಯರು ತುಂಬ ಹುಷಾರಿಲ್ಲ ಆಗಿಬಿಟ್ಟಿತ್ತು. ಹಾಸ್ಪಿಟ್ಲಿಗೆಲ್ಲ ಅಡ್ಮಿಂಟ್ ಮಾಡಿದ್ವಿ. ಫುಲ್ ಡೇ ಒಂದು ದಿವಸ ಅಡ್ಮಿಂಟ್ ಮಾಡಿದ್ವಿ. ಆಮೇಲೆ ಸುಮಾರು ಬೆಳಗ್ಗೆ ಒಂದು ಇಂಜೆಕ್ಷನ್ನು, ಮಧ್ಯಾಹ್ನ ಒಂದು ಇಂಜೆಕ್ಷನ್ನು, 3 ದಿವಸನೂ ಅಲ್ಲಿ ತುಂಬ ದೂರ ಕರ್ಕೊಂಡು ಹೋಗಬೇಕಿತ್ತು ಹಾಸ್ಪಿಟ್ಲಿಗೆ ಅವಳಿಗೆ. ಆಮೇಲೆ ಡಾಕ್ಟ್ರು ಆಗಲ್ಲ ಕರ್ಕೊಂಡೋಗಿ ಅಂತ ಹೇಳಿದ್ರು. ನಿಮ್ಮ ಲಕ್ಕು, ಅವಳು 3 ಡೇಸ್ ನಂತರ ಇದ್ದರೆ ಇರುತ್ತೆ, ಇಲ್ಲ ಆದರೆ ಇಲ್ಲ ಅಂತ ಹೇಳಿದ್ರು. ದೇವ್ರ ದಯದಿಂದ ನಮ್ಮ ಸ್ವೀಟಿ ಮೂರನೇ ದಿವಸಕ್ಕೆ ಚೆನ್ನಾಗಾಯಿತು. ಒಳಗಡೆ ಹೆಂಗೆ ಮಲ್ಕೊಂಡಿತ್ತು ಬೆಡ್ರೂಮಲ್ಲಿ. ಒಂದು 5 ಗಂಟೆ, ಸಾಯಂಕಾಲ 5 ಗಂಟೆ 6 ಗಂಟೆಗೆಲ್ಲ ನಿಧಾನಕ್ಕೆ ಎದ್ದು ಬಂದು ಅವಳೇ ನೀರು ಕುಡಿದ್ಲು. ನನಗೆ ಆವಾಗಲೇ ಎಷ್ಟು ಸಮಾಧಾನ ಆಯಿತು ಅಂತ ಹೇಳಿದ್ರೆ, ನಿಜವಾಗ್ಲೂ ಬದುಕೋದೇ ಇಲ್ಲ ಅಂತ ಹೇಳಿ ಡಾಕ್ಟ್ರು ವಾಪಸ್ ಕಳಿಸಿದ್ರು ನಮ್ಮ ಸ್ವೀಟಿನ. ಹೋದ ವರ್ಷದಲ್ಲೇ ಏನೋ ಇನ್ಫೆಕ್ಷನ್ ಆಗಿತ್ತು ಅವಳಿಗೆ. ಯಾಕಂದರೆ ನಾವು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಅವಳಿಗೆ. ಅವತ್ತು ಅವಳನ್ನು ಹೊರಗಡೆ ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋದಾಗ ಅದು ಬೇರೆ ನಾಯಿ, ಏನು ಬೇರೆ ನಾಯಿ ಮೂಸೆಲ್ಲ ನೋಡುತ್ತಲ್ವ, ಸೊ ಅದೇನೋ ಅವಳಿಗೆ ಇನ್ಫೆಕ್ಷನ್ ಆಗಿತ್ತು. ಇವಾಗ ಸ್ವಲ್ಪ ಕೆಳಗಡೆ ಅಂಗಡಿಗೆಲ್ಲ ಕರ್ಕೊಂಡು ಹೋಗ್ತಾರೆ, ಮೊದಲು ಕರ್ಕೊಂಡು ಹೋಗ್ತಾ ಇರಲಿಲ್ಲ ನಾವು. ಮತ್ತು ನಮ್ಮ ಸ್ವೀಟಿ ಅವಳದೇ ಎಲ್ಲ ಫುಡ್ಡು ಕೊಡಬೇಕು, ಅದನ್ನೇ ಅದೇ ಥರ ಎಲ್ಲ ಸಾರಿ, ಕೆಮ್ಮು. ಆ ಫುಡ್ಡೇ ಅವರಿಗೆ ಕೊಡಬೇಕು, ಆ ಥರ ಎಲ್ಲ ಇರುತ್ತೆ. ಬಟ್ ನಮ್ಮ ಸ್ವೀಟಿಗೆ ಯಾವುದೂ ಸತ್ಯವಾಗ್ಲೂ ಇವತ್ತಿನವರೆಗೂ ಅವಳಿಗೆ ಒಂದು ಸ್ಟಿಕ್ದೊಂದು ತೊಗೊಂಡು ಬಂದು ಕೊಡ್ತಾಯಿದ್ವಿ. ಬಟ್ ಅದು ಅವಳಿಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಆಮೇಲೆ ಅವಳಿಗೆ ಮನೆ ಫುಡ್ಡೇ, ಇವತ್ತಿನವರೆಗೂ ಅವಳಿಗೆ ನಾವು ಆ ಫುಡ್ಡೇ ಕೊಟ್ಟಿಲ್ಲ. ಮನೆಯಲ್ಲೇ ಮೊಟ್ಟೆ ಆಗಲಿ, ಚಿಕನ್ ಆಗಲಿ, ವೆಜಿಟೇಬಲ್ಸ್ ಆಗಲಿ. ಅವಳು ಟೊಮೊಟೊ ಅಂತೂ ಅವಳದು ಅಷ್ಟೊಂದು ಇಷ್ಟ ಅವಳಿಗೆ ಟೊಮೊಟೊ. ಟೊಮೊಟೊ ಕಟ್ ಮಾಡ್ತಾ ಇದ್ದರೇ ಅವಳಿಗೆ ಗೊತ್ತಾಗ್ಬಿಡುತ್ತೆ ಟೊಮೊಟೊ ಕಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅಷ್ಟೊಂದು ಇಷ್ಟ ಟೊಮೊಟೊ. ಫುಲ್ ನಾವು ಮನೆ ಫುಡ್ಡೇ ಅವಳಿಗೆ ಕೊಡ್ತೀವಿ.